ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ರಾಗಿ ಹಿಟ್ಟನ್ನ ಬಳಸ್ಕೊಂಡು ಈ ರೀತಿ ಒಳಗೆ ವೆಜಿಟೇಬಲ್ನ ಹಾಕಿ ಈ ರೀತಿ ಒಂದು ಸೂಪರಾದ ಬ್ರೇಕ್ಫಾಸ್ಟ್ನ ದಿಢೀರಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಬ್ರೇಕ್ಫಾಸ್ಟು ವೆಯ್ಟ್ ಲಾಸ್ ಮಾಡೋರಿಗೆ ಹಾಗೆ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಭಾಳ ಹೆಲ್ಪ್ ಆಗ್ತಕ್ಕಂಥ ಒಂದು ರಾಗಿ ಹಿಟ್ಟಿನ ದೋಸೆ ರೆಸಿಪಿ ಇದು. ನಾನಿಲ್ಲಿ ಒಂದು ಬೌಲ್ಗೆ ಒಂದೂವರೆ ಕಪ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಇಂಥದೇ ರಾಗಿ ಹಿಟ್ಟು ಅಂತಲ್ಲ, ಮನೇಲಿ ಬೀಸಿದಾಗಿರ್ಬೋದು, ಹೊರಗಡೆ ತಂದಿರೋದು ಯಾವುದಾದ್ರೂ ಒಂದು ರಾಗಿ ಹಿಟ್ಟು ತೊಗೊಳ್ಳಿ. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಈ ಚಿರೋಟಿ ರವೆನ ನೀವು ಕಾಲು ಕಪ್ ಆದರೂ ಹಾಕ್ಕೊಳ್ಬೋದು ಅಥವಾ ಒಂದು ಎರಡು ಮೂರು ಸ್ಪೂನಷ್ಟು ಆದರೂ ಹಾಕ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡಾದಮೇಲೆ ನೀಟಾಗಿ ಇದನ್ನು ಕಲಿಸ್ಕೋಬೇಕಾಗ್ತದೆ. ರಾಗಿ ಹಿಟ್ಟು ಹಾಗೆ ಆ ಚಿರೋಟಿ ರವೆ ಅಥವಾ ಸೂಜಿ ರವೆ ನೀಟಾಗಿ ಕಲ್ಕೋಬೇಕು. ಹಾಗಾಗಿ ಈ ರೀತಿ ಒಂದ್ಸರಿ ಕಲಿಸ್ಕೊಳ್ಳಿ. ಇದಾದಮೇಲೆ ನೀರು ಹಾಕ್ಕೊಂಡು ಒಟ್ಟಲ್ಲಿ ರಾಗಿ ಹಿಟ್ಟನ್ನ ನಾವು ದೋಸೆ ಹಿಟ್ಟಿನ ಅದಕ್ಕೆ ತರಬೇಕು. ಹಾಗಾಗಿ ನೀರು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದು ಸ್ವಲ್ಪನೂ ಗಂಟು ಇಲ್ಲದೆ ಇರೋ ರೀತಿ ಒಳಗೆ ಕಲಿಸ್ಕೋಬೇಕಾಗ್ತದೆ. ನೋಡಿ, ಈ ರೀತಿ ನೀರು ಹಾಕ್ಕೊಂಡು ನೀವು ಕೈಯಿಂದ ಅಥವಾ ಸ್ಪೂನ್ ಹೆಲ್ಪಿಂದ ಆದರೂ ನೀವು ಕಲಿಸ್ಕೊಳ್ಬೋದು. ನಾವಿಲ್ಲಿ ವಿಸ್ಕರಿಂದ ನಾನು ಕಲಿಸ್ಕೊಳ್ತಿದ್ದೀನಿ. ಈ ರೀತಿ ನಮಗೆ ಒಂದು ಗಂಟು ಇಲ್ಲದೆ ಇರೋ ರೀತಿ ಒಳಗೆ ಹಿಟ್ಟು ನೀಟಾಗಿ ಕಲ್ತ್ಕೊಂಡು ದೋಸೆ ಹಿಟ್ಟಿನ ಅದಕ್ಕೆ ಬರಬೇಕು. ನೋಡಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಿಮ್ಗೆ ಯಾವ ರೀತಿ ದೋಸೆ ದಪ್ಪ ಆಗಬೇಕು ಅಂದರೆ ಸ್ವಲ್ಪ ಹಿಟ್ಟನ್ನ ನೀವು ದಪ್ಪವಾಗಿ ಅಂದರೆ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ತೆಳುವಾಗಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ನೀರು ಹಾಕಿ ತೆಳುವಾಗಿ ಕಲಿಸ್ಕೊಳ್ಳಿ. ನಾನು ಒಂದು ಹದಕ್ಕೆ ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಇದನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸೋಕಿಡೋಣ. ಯಾಕಂದರೆ ರವೆ ಹಾಕಿರೋದ್ರಿಂದ ನೆನ್ಕೊಳ್ಬೇಕು. ಒಂದು ಚಟ್ನಿ ರೆಡಿ ಮಾಡ್ಕೊಂಡು ಬಿಡೋಣ ಅಷ್ಟೊತ್ತಿಗೆ. ನಾನಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ ತೊಗೊಂಡಿದ್ದೆ, ಹಸಿ ಕೊಬ್ಬರಿ. ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಪುಟಾಣಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಪುಟಾಣಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈ ರೀತಿ ಹುರಿದೇ ಮಾಡಿದ್ರೂ ಚಟ್ನಿ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಬರ್ತದೆ, ಬಟ್ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹುರ್ಕೊಂಡು ಹಾಕ್ಕೊಳ್ಳೋದು ಉತ್ತಮ. ಒಂದು ಎರಡು ಬೆಳ್ಳುಳ್ಳಿ ಎಸಳು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ರುಬ್ಕೊಂಡು ಬಂದಿದ್ದೀನಿ. ನೋಡಿ, ಈ ಚಟ್ನಿ ಇನ್ಸ್ಟೆಂಟಾಗಿ ಆಗ್ತದೆ, ಸೂಪರ್ ಟೇಸ್ಟ್ ಕೂಡ ಇರ್ತದೆ. ಈ ಒಂದು ರಾಗಿ ದೋಸೆಗೆ ಈ ಚಟ್ನಿ ಸೂಪರ್ ಕಾಂಬಿನೇಷನ್ನು. ಇವಾಗ ಇದಕ್ಕೊಂದು ಸಣ್ಣದಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೆ. ನಾರ್ಮಲ್ಲಾಗಿ ಜೀರಿಗೆ, ಸಾಸಿವೆ, ಹಾಗೆ ಒಂದು ಸ್ವಲ್ಪ ಉದ್ದಿನಕಾಳು, ಒಂದು ಕರಿಬೇವಿನ ಕಡ್ಡಿ, ಹಾಗೆ ಒಂದು ಎರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಈ ಒಂದು ಒಗ್ಗರಣೆ ರೆಡಿ ಮಾಡಿಟ್ಕೊಂಡಿದ್ದೆ. ಅದನ್ನು ನಾನಿಲ್ಲಿ ಚಟ್ನಿಗೆ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿರಲಿ ಚಟ್ನಿ ಅಂತ ಜಾಸ್ತಿ ನೀರು ಹಾಕಿಲ್ಲ. ನೀವು ಬೇಕು ಅಂದರೆ ನೀರು ಹಾಕ್ಕೊಂಡು ತಿಳಿಯಾಗಿ ಕೂಡ ಮಾಡ್ಕೊಳ್ಬೋದು. ಈಗ ಅದೇ ಚಟ್ನಿ ರೆಡಿ ಆಗ್ಯದ. ಒಂದು ಹದಿನೈದು ನಿಮಿಷ ಟೈಮ್ ಆಗಿತ್ತು. ಹಾಗೆ ನಾವು ನೆನೆಸಿಟ್ಟಿರ್ತಕ್ಕಂಥ ರಾಗಿ ಹಿಟ್ಟಿನ ಒಂದು ದೋಸಾದ ಬ್ಯಾಟರ್ ಕೂಡ ನೆನ್ಕೊಂಡಿದ್ದೆ, ನೋಡ್ತಿದ್ದೀರಲ್ಲ. ಇನ್ನೊಂದು ಸರಿ ನೀಟಾಗಿ ಇದನ್ನು ನಾವು ಕಲಿಸ್ಕೋಬೇಕಾಗ್ತದೆ. ನೆನಪಿರಲಿ, ನಾನು ನೆನ್ಸೋಕ್ಕಿಟ್ಟಾಗ ಉಪ್ಪಾಗಲಿ ಸೋಡಾ ಆಗಲಿ ಬಳಸಿರಲಿಲ್ಲ. ಬರೀ ನೀರು, ದೋಸೆ ಅಂದರೆ ರಾಗಿ ಹಿಟ್ಟು ಹಾಗೆ ಚಿರೋಟಿ ರವೆ ಮಾತ್ರ ಹಾಕಿ ಕಲಸಿಟ್ಕೊಂಡಿದ್ದೆ. ಬ್ಯಾಟರ್ ನೋಡ್ಕೊಳ್ಳಿ, ನಿಮಗಿದು ತೀರಾ ತಿಳಿಯಾದರೂ ಕೂಡ ನೀರು ದೋಸೆ ರೀತಿ ಒಳಗೆ ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ನಾನಿಲ್ಲಿ ಗಟ್ಟಿ ಮಾಡ್ಕೊಂಡಿದ್ದೀನಿ.
ಇವಾಗ ಇದಕ್ಕೆ ಒಂದು ಕ್ಯಾರೆಟ್ನ ತುರಿದು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ರಾಗಿ ದೋಸೆ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತದೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಈರುಳ್ಳಿ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು, ಅಂದರೆ ದೋಸೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನಿಲ್ಲಿ ಪೆಪ್ಪರ್ ಪೌಡ್ರ್ ಬಳಸಿದ್ದೀನಿ. ನೀವು ಬೇಕು ಅಂತಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಆದರೂ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಬೋದು. ಬಟ್ ಟೇಸ್ಟ್ ಚಲೋ ಬರುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ ನಾನಿಲ್ಲಿ ಅಡುಗೆ ಸೋಡಾ ಬಳಸಿದ್ದೀನಿ. ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಚಿಟಿಕೆ ಅಡುಗೆ ಸೋಡಾ ಬಳಸ್ಕೊಂಡಿದ್ದೀನಿ. ಇಲ್ಲಿ ಮೊಸರು ಅಥವಾ ಈನೋ ಪೌಡ್ರ್ ಅವಶ್ಯಕತೆ ಇರೋದಿಲ್ಲ. ಇದೆಲ್ಲ ಹಾಕಾದ್ಮೇಲೆ ನೀಟಾಗಿ ಕೈ ಆಡಿಸ್ಕೊಳ್ಳಿ, ಅಂದರೆ ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗ್ತದೆ. ನೀವು ಈರುಳ್ಳಿ ಬೇಕು ಅಂದರೆ ಈರುಳ್ಳಿ, ಹಾಗೆ ಸಬ್ಬಸಿಗೆ ಸೊಪ್ಪು ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಈ ರೀತಿ ಹಾಕಿ ಮಾಡೋದ್ರಿಂದ ಚಟ್ನಿ ಅವಶ್ಯಕತೆನೇ ಇರೋಂಗಿ ಇರೋಂಗಿಲ್ಲ, ಮಕ್ಕಳು ಕೂಡ ತಿನ್ನೋದ್ರಿಂದ ಆರೋಗ್ಯಕ್ಕೆ ಕೂಡ ಒಳ್ಳೆಯದಾಗಿರ್ತದೆ. ಹಾಗಾಗಿ ನಾನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬಟ್ ಇದು ಹಾಕಾದ್ಮೇಲೆ ನೀಟಾಗಿ ನಾವು ಇದನ್ನು ಕೈ ಆಡಿಸ್ಕೊಳ್ಬೇಕಾಗ್ತದೆ. ದೋಸೆ ಬ್ಯಾಟರ್ ನೋಡ್ಕೊಳ್ಳಿ, ನಿಮ್ಗೆ ಯಾವ ರೀತಿ ದೋಸೆ ಬೇಕು ಅಂದರೆ ಈ ರಾಗಿ ಹಿಟ್ಟಿನ ದೋಸೆನ ನೀರು ದೋಸೆ ಕೂಡ ಹಾಕ್ಕೊಳ್ಬೋದು. ನೋಡಿಕೊಂಡು ನೀವು ಹಿಟ್ಟನ್ನ ಕಲಸಿಟ್ಕೊಳ್ಳಿ. ನಾನು ಸ್ವಲ್ಪ ದಪ್ಪವಾಗೆ ಕಲಸಿಟ್ಕೊಂಡಿದ್ದೀನಿ. ಈಗ ಹಿಟ್ಟು ರೆಡಿ ಆಗ್ಯದ. ಗ್ಯಾಸ್ ಮೇಲೆ ಹಂಚನ್ನ ಕಾಯ್ಲಿಕ್ಕಿಟ್ಟಿದ್ದೆ, ಹಂಚು ಕೂಡ ಕಾದದ. ಲೋ ಫ್ಲೇಮ್ ಒಳಗಿಟ್ಕೊಂಡು ಈ ರೀತಿ ನೀವು ದೋಸೆ ಬ್ಯಾಟರ್ ಹಾಕ್ಕೊಳ್ಳಿ. ನಿಮಗೆ ಯಾವ ಸೈಜು ತೀರಾ ದೊಡ್ಡದು ಬೇಕು ಅಂದರೆ ಹಿಟ್ಟನ್ನ ಜಾಸ್ತಿ ಹಾಕ್ಕೊಂಡು ಈ ರೀತಿ ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೆನಪಿರಲಿ, ಈ ಟೈಮ್ ಒಳಗೆ ಫ್ಲೇಮು ತೀರಾ ಲೋ ಇರಬೇಕು, ಇಲ್ಲಾಂದರೆ ಅಂಟ್ಕೊಂಡು ಬಿಡುತ್ತೆ. ಹಾಗಾಗಿ ಇದನ್ನು ಸ್ವಲ್ಪ ಮುಚ್ಕೊಂಡು ನಾವು ಮುಚ್ಚಿಟ್ಟು ಬೇಯಿಸ್ಕೋಬೇಕಾಗ್ತದೆ. ಹಾಗಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗಿಟ್ಕೊಂಡು ಬೇಯಿಸ್ಕೊಳ್ಳಿ. ಮೀಡಿಯಮ್ ಟು ಹೈ ಫ್ಲೇಮ್ ಇದ್ದರೂ ನಡೀತದೆ, ಬಟ್ ನೋಡ್ಕೊಳ್ಳಿ ಸೀದ್ ಹೋಗಬಾರ್ದು ಅಷ್ಟೇ. ಈ ರೀತಿ ಹಸಿ ಎಲ್ಲ ಆರಿರಬೇಕು, ಮೇಲ್ಗಡೆ ಹಿಟ್ಟಿನ ಹಸಿ ಎಲ್ಲ ಆರಾದಮೇಲೆ ನೀವು ಎಣ್ಣೆ ಆದರೂ ಹಾಕ್ಕೊಳ್ಳಿ ಅಥವಾ ತುಪ್ಪ ಆದರೂ ಒಂದು ಎರಡು ಮೂರು ಸ್ಪೂನು ಸ್ವಲ್ಪ ಜಾಸ್ತಿನೇ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಅಂದರೆ ರಾಗಿ ಹಿಟ್ಟಿಂದು ಒಂದು ಸ್ವಲ್ಪ ಹಿಟ್ಟಿಂದು ನಾರ್ಮಲ್ ದೋಸೆ ಮಾಡೋದಕ್ಕಿಂತ ಇದ್ರದ್ದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಮಕ್ಕಳು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದು ಕಡಿಮೆ. ಈ ರೀತಿ ಎಣ್ಣೆ ಅಥವಾ ತುಪ್ಪನ ಜಾಸ್ತಿ ಹಾಕಿ ಬೇಯಿಸ್ಕೊಟ್ಟಾಗ ಆ ಒಂದು ಟೇಸ್ಟನ್ನು ಕಡಿಮೆ ಮಾಡ್ತದೆ ರಾಗಿ ಹಿಟ್ಟಿನ ಟೇಸ್ಟು. ಹಾಗಾಗಿ ಈ ರೀತಿ ಹಾಕ್ಕೊಂಡಾದಮೇಲೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಇದು ತನ್ನಿಂದ ತಾನೇ ಬಿಟ್ಕೊಳ್ಳುತ್ತಾ, ಅಂಟೋ ಚಾನ್ಸಸ್ ಅಂತೂ ಇರೋದಿಲ್ಲ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡಾಗ ಈ ರೀತಿ ನಮಗೆ ಬೇಕಾಗಿರ್ತಕ್ಕಂಥ ದೋಸೆ ಹಿಟ್ಟು ಅಂದರೆ ರಾಗಿ ಹಿಟ್ಟಿನ ದೋಸೆ ರೆಡಿಯಾಗಿರ್ತದೆ. ಮೇಲ್ಗಡೆನೂ ಕೂಡ ಅಷ್ಟೇ ಎಣ್ಣೆ ಹಾಕ್ಕೊಂಡು ಎರಡು ಬದಿ ಒಳಗೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರಿ ಅಂತಂದ್ರೆ ಗರಿ ಗರಿಯಾಗಿ ದೋಸೆ ಬರುತ್ತೆ. ನಿಮಗೆ ಜಾಸ್ತಿ ಗರಿ ಗರಿ ಬೇಕು ಅಂತಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ದೋಸೆನ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಮಾಡ್ತಕ್ಕಂಥ ದೋಸೆ ರೋಸ್ಟಾಗಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಮೆತ್ತಗನೇ ಇರಲಿ ಅನ್ನೋದಕ್ಕೋಸ್ಕರ ದಪ್ಪವಾಗಿ ಹಾಕ್ಕೊಂಡು ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಕ್ಯಾರೆಟು ಹಾಗೆ ಕೊತ್ತಂಬರಿ ಕರಿಬೇವು ಹಾಕಿರೋದ್ರಿಂದ ಯಾವ ರೀತಿ ಒಳಗೆ ದೋಸೆ ಕಾಣ್ತದ ಅಂತಂದು ಈ ರೀತಿ ಮಕ್ಕಳಿಗೆ ಮಾಡಿಕೊಟ್ವಿ, ಕ್ಯಾರೆಟ್ ಹಾಕಿಕೊಟ್ವಿ ಅಂತಂದ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ಈರುಳ್ಳಿ ಕೂಡ ನೀವು ಇಲ್ಲಿ ಬಳಸ್ಕೊಳ್ಬೋದು. ನಾ ಇನ್ನೊಂದು ದೋಸೆ ಹಾಕಿ ತೋರಿಸ್ತಿದ್ದೀನಿ. ಈ ರೀತಿ ಬ್ಯಾಟರ್ನ ಹಾಕ್ಕೊಂಡು ನಿಧಾನವಾಗಿ ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ಲಿಡ್ಡಿಂದ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಆದಮೇಲೆ ತೆಗೆದು ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ನೀಟಾಗಿ ಎರಡು ಬದಿ ಒಳಗೆ ಬೇಯಿಸ್ಕೊಳ್ಳಿ. ಒಂದೇ ಬದಿ ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ. ಎರಡು ಬದಿ ಒಳಗೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡ್ರಿ ಅಂತಂದ್ರೆ ನಮಗೆ ಬೇಕಾಗಿರ್ತಕ್ಕಂಥ ಮಾರ್ನಿಂಗ್ ವೆಯ್ಟ್ ಲಾಸ್ ಬ್ರೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ಪರ್ಫೆಕ್ಟಾಗಿ ರೆಡಿಯಾಗಿರ್ತದೆ. ಈ ಒಂದು ರೆಸಿಪಿನ ನಾವು ವೆಯ್ಟ್ ಲಾಸ್ಗೆ ಹಾಗೆ ದಿಢೀರಾಗಿ ಮಾರ್ನಿಂಗ್ ಹಿಟ್ಟೇನು ನಾವು ರೆಡಿ ಮಾಡಿಟ್ಟಿಲ್ಲ ಅಂತಂದಾಗ ರಾಗಿ ಹಿಟ್ಟು ಒಂದಿತ್ತು ಅಂದರೆ ಸಾಕು, ಪರ್ಫೆಕ್ಟ್ ಆಗಿರ್ತಕ್ಕಂಥ ರಾಗಿ ಹಿಟ್ಟಿನ ದೋಸೆ ರೆಡಿಯಾಗಿರ್ತದೆ. ಹಾಗೆ ರಾಗಿ ಹಿಟ್ಟಿನ ದೋಸೆ ಜೊತೆ ನಾನು ಮಾಡಿರ್ತಕ್ಕಂಥ ಚಟ್ನಿನ ಸರ್ವ್ ಮಾಡ್ತಿದ್ದೀನಿ. ಚಟ್ನಿ ಕೂಡ ಅಷ್ಟೇ ಈ ದೋಸೆ ಜೊತೆಗೆ ಪರ್ಫೆಕ್ಟಾಗಿ ಹೊಂದ್ಕೊಂಡಿತ್ತು. ನಾನು ಎಲ್ಲನೂ ಹುರಿದೇ ಹಾಕಿದರೂ ಕೂಡ ಈ ರಾಗಿ ದೋಸೆ ಜೊತೆ ಪರ್ಫೆಕ್ಟಾಗಿ ಹೊಂದ್ಕೊಂಡಿತ್ತು. I hope ಇವತ್ತು ನಾನು ಮಾಡಿರೋ ಒಂದು ರಾಗಿ ಹಿಟ್ಟಿನ ದೋಸೆ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.